ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ Hunasagi ತಾಲೂಕಿನಲ್ಲಿ ಯಡಿಯಾಪುರ ಗ್ರಾಮಕ್ಕೆ ಬರುವ krishna bhagya Jala Nigama ಎಡದಂಡೆ ಕಾಲುಗೆ ಬರುವಂತಹ ಕೆನಾಲ್ ನಂಬರ್ 12 ಡಿಸ್ಟ್ರಿಬ್ಯೂಟರ್ಗೆ ಎಜುಕೇಟೆಡ್ ಇಂಜಿನಿಯರಿಂಗ್ ಮತ್ತು ಜೈಗಳು ಮತ್ತು ಸಿಬ್ಬಂದಿಗಳು ಆಗಮಿಸಿ ಎಮರ್ಜೆನ್ಸಿ ವರ್ಕಿಗೆ 8 ಲಕ್ಷ ನಾವು ಮಂಜೂರು ಮಾಡಿದ್ದು, ನಮ್ಮ ಕೆಲಸವನ್ನ ನಾವು ನೋಡಲು ಬಂದಿದ್ದೇವೆ ಎಂದು ತಿಳಿಸಿದ್ದಾರೆ. ವರದಿ ಹನುಮಂತರಾಯ ಗೌಡ, ನ್ಯೂಸ್ 26 ಕನ್ನಡ, ರಾಯಚೂರು.
ಯಾದಗಿರಿ ಜಿಲ್ಲೆ Hunasagi ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ krishna bhagya Jala Nigama ನಿಯಮಿತದಿಂದ AW and educate ಇಂಜಿನಿಯರ್ಗಳು ಮತ್ತು ರಾಂಪುರ ಜೈಗಳು ಲೆಟರ್ ನಂಬರ್ 12ಕ್ಕೆ, ಡಿಸ್ಟ್ರಿಬ್ಯೂಟರ್ 12ಕ್ಕೆ ಆಗಮಿಸಿದ್ದಾರೆ. ಅವರು ಎಲ್ಲ ಅಷ್ಟು ಅರ್ಥ ವರ್ಕ್ ಇಟ್ಟಿದ್ದಾರೆ. ಅರ್ಥ ವರ್ಕ್ ಮಾಮೂಲಾಗಿ ಅರ್ಥ ವರ್ಕ್ ಇಟ್ಟಿದ್ದಾರೆ. ಅವ್ರು ಏನೋ ಮಾಧ್ಯಮದ ಮುಂದೆ ಏನ್ ಹೇಳೋದು ಬಯಸ್ತಾರೆ ನೋಡೋಣ ಬನ್ನಿ. ಅವರು ನಾವು ಫೀಲ್ಡ್ ಅಲ್ಲಿ ಇದ್ದು, ನಾವು ಅವರು ಬಂದಿದ್ದಾರೆ, ಫೀಲ್ಡ್ ನೋಡಕ್ಕೆ ಬಂದಿದ್ದಾರೆ ಸರ್, ಫೀಲ್ಡ್ ನೋಡಕ್ಕೆ ಬಂದಿದ್ದಾರೆ. ಅವ್ರು ಏನ್ ಹೇಳೋ ಬಯಸ್ತಾರೆ ನೋಡೋಣ ಬನ್ನಿ. ಸರ್ ನಮಸ್ಕಾರ ಸರ್. ಸರ್ ತಮ್ಮ ಹೆಸರು?
ರವಿಕುಮಾರ್ ಅಂತ.
ರವಿಕುಮಾರ್ ಸರ್. ಸರ್ ಈ ವರ್ಕ್ ಹೆಂಗೆ ಸರ್ ನೀವು ಇಟ್ಟಿದ್ದು?
ಸ್ವಲ್ಪ ನಮಗೆ ಗ್ರ್ಯಾಂಟ್ ಕೊಟ್ಟಿದ್ದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ. ಅದರಲ್ಲಿ ಜಂಗಲ್ ಇಟ್ಟಿದ್ದೀವಿ, ಸ್ವಲ್ಪ ಸಿಲ್ಟ್ ಇಟ್ಟಿದ್ದೀವಿ, ಆಮೇಲೆ ಪಾಟೋಲ್.
ಅಂದ್ರೆ ಸರ್ ಎಷ್ಟು ಲಕ್ಷದ ಅಂದಾಜು ಇಟ್ಟಿದ್ದು ನೀವು?
ಎಷ್ಟಿದೆ ಸರ್ ಅದು?
8 ಲಕ್ಷ ಇದು GST ಬಿಟ್ಟು 8 ಲಕ್ಷ.
GST ಬಿಟ್ಟು 8 ಲಕ್ಷ ಇದೆ.
ಸರ್ ಟೋಟಲ್ ಅಮೌಂಟ್ ಹೇಳಿ ನನಗೆ, GST ಬಿಟ್ಟಲ್ಲ, ಟೋಟಲ್ ಅಮೌಂಟ್ ಹೇಳಿ.
8 ಲಕ್ಷ, 8 ಲಕ್ಷ ಇದೆ.
ಟೋಟಲ್ ಅಮೌಂಟ್ 8 ಲಕ್ಷ.
8 ಲಕ್ಷ ಇದೆ.
ಇಲ್ಲಿ 8 ಲಕ್ಷ ಅಮೌಂಟ್ ಹೇಳ್ತಾರೆ. 8 ಲಕ್ಷದಲ್ಲಿ ಸರ್ ಏನೇನು ವರ್ಕ್ ಮಾಡ್ಬೇಕು ನೀವು?
ಎಷ್ಟು ಕಿಲೋಮೀಟರ್ ಇದೆ?
13.6.
13 ಕಿಲೋಮೀಟ್ರ್ ಜಂಗಲ್ ಇಟ್ಟಿದ್ದೀವಿ.
ಹ್ಞೂ ಸರ್.
ಆಮೇಲೆ 13 ಕಿಲೋಮೀಟ್ರಲ್ಲಿ ಎಲ್ಲೆಲ್ಲ ಮೇಜರ್ ಇದೆ ಸಿಲ್ಟ್ ಇಟ್ಟಿದ್ದೀವಿ.
ಹ್ಞೂ ಸರ್.
ಆಮೇಲೆ 13 ಕಿಲೋಮೀಟರ್ ಪಾಟೋಲ್ ಇಟ್ಟಿದ್ದೀವಿ.
ಹ್ಞೂ ಸರ್.
ಹೌದಾ?
ಹ್ಞೂ ಸರ್.
ಅದು ಮಾಡ್ತಿದ್ದಾರೆ. ಏನಾದ್ರು ಕಮ್ಮಿ ಇದ್ರೆ ನಾನು ಮಾಡಿಸ್ತೀನಿ.
ಕಮ್ಮಿ ಇದ್ರೆ ಇವಾಗ ಅಂದ್ರೆ ಸರ್ ಇವಾಗ ನೀವು ಫೀಲ್ಡ್ ಅಲ್ಲಿ ಇದ್ರ ಸರ್, ಇವಾಗ ಫೀಲ್ಡ್ ವರ್ಕ್ ನಿಮಗೆ ಚೆನ್ನಾಗಿ ಅನ್ಸುತ್ತೆ ಸರ್ ನಿಮಗೆ ಅವರು ಕಾಂಟ್ರಾಕ್ಟರ್ ಮಾಡಿದ ವರ್ಕ್?
ಈಗ ನೋಡ್ಕೊಂತ ಬಂದಿದ್ದೀನಿ ನಾನು. ನೀವು ಬಂದಿದ್ದೀರ ಅಂತ ಹೇಳಿದಕ್ಕೆ ಈಗ ಬಂದಿದ್ದೀನಿ.
ಹ್ಞೂ ಸರ್. ಹ್ಞೂ ಸರ್.
ನಾನೇನು ಬಿಲ್ ಬರ್ದಿಲ್ಲ. ಏನು ಏನಿದೆ ಇದು ಮಾಡ್ಕೊಂಡು ನಿಮ್ಮ ಫೈನಲ್ ಮಾಡಿ, ಫೈನಲ್ ಮಾಡಿಲ್ಲ ಬಿಲ್ ಕೆಲಸ ವರ್ಕ್
ಹ್ಞೂ ಸರ್. ಫೈನಲ್ ಆಗಿದ್ದಲ್ಲಿ ಅಂದ್ರೆ ಒಳ್ಳೆ ವರ್ಕ್ ಅಂದ್ರೆ ಅಂದ್ರೆ ಇವಾಗ ವರ್ಕ್ ನೀವು ನೋಡಿದ್ರಲ್ಲ, ಇವಾಗ ಹಾಕಿದ್ರಲ್ಲ, ಇವಾಗ ನೋಡ್ಕೊಂತ ಬಂದ್ರೆ ಇವಾಗ ಹೆಂಗೆ ವರ್ಕ್ ಹೆಂಗ್ ಕಳಿಸ್ತೈತೆ ನಿಮ್ ಕಣ್ಣಲ್ಲಿ? ನಿಮ್ ಕಣ್ಣಿಗೆ ಚೆನ್ನಾಗಿ ಮಾಡಿದಾರೆ ಕಾಂಟ್ರಾಕ್ಟರ್ಗಳು ವರ್ಕ್ ಚೆನ್ನಾಗಿ ಮಾಡಿದ್ರೆ ನಿಲ್ವ?
ಅಂದ್ರೆ ಈಗ ಪಾಟೋಲ್ ಫಿಲ್ ಮಾಡಿದ್ದಾರೆ, ಪಾಟೋಲ್ ಫಿಲ್ ಮಾಡಿದ್ದಾರೆ, ನೋಡಿದ್ದೀನಿ. ಕಾಂಟ್ರಾಕ್ಟ್ ಕರೆಸ್ತೀನಿ ನಾಳೆ.
ಹ್ಞೂ ಸರ್.
ಕೆಲವೊಂದು ಜಂಗಲೆಲ್ಲ ನೀಟ್ ತೆಗ್ದಿದ್ದಾರೆ, ಬಟ್ ಸಿಲ್ಟ್ ತೆಗ್ದಿದ್ದಾರೆ.
ಹ್ಞೂ ಸರ್.
ಈಗ ಇದರಲ್ಲಿ ಏನಾಗ್ತಾ ಇದೆ, ನೀರ್ ಬಿಡೋ ಟೈಮಲ್ಲಿ ಅನ್ಆಥರೈಸ್ ತುಂಬಾ ಇದಾವೆ.
ಹ್ಞೂ ಸರ್.
ಅನ್ಆಥರೈಸ್ ಇದ್ದಾಗ ಅಡ್ಡ ಕಲ್ಲು ಹಾಕೋದು, ಇದನ್ನ ಹಾಕೋದು ಆಗ್ತಾ ಇದೆ.
ಹ್ಞೂ
ಅದರಿಂದ ಕೂಡ ಸಿಲ್ಟ್ ಕಾಣ್ತಾ ಇದೆ ಏನು, ಮತ್ತೆ ಅದನ್ನು ತೆಗೆಸ್ತೀನಿ.
ಹ್ಞೂ ಸರ್. ಸರ್ ಮಾಮೂಲಾಗಿ ರೈತರಿಗೆ ನೀವು ಮಾಮೂಲಾಗಿ ರೈತರಿಗೆ ನೀರು ಹರಿಸಿ ಕೆಲಸ ಮಾಡ್ತಿರ್ತಾರೆ, ನಿಮ್ಮ ಆಫೀಸರ್ಗಳು ಮಾಡ್ತಾರೆ, ನೀವು ಮಾಡ್ತಾರೆ ಸರ್. ಆಮೇಲೆ ನಿಮ್ಮದು ಸಹಕಾರಿ ಸಂಘ ಅಂತ ಇದೆ ಒಂದು, ಆಮೇಲೆ ಅವರು ಮಾಡ್ತಾ ಇದಾರೆ ಸರ್, ನೀವು ಅವರು ಮಾಡ್ತಿದ್ದಾರೆ.
ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಏನೆಲ್ಲ ಬಯಸ್ತಾರೆ ನೀವು ಇವಾಗ ಅಂದ್ರೆ ನಿಮ್ಗ ನಿಮ್ಮ
ಕೇಳಿ ಏನ್ ತೊಂದ್ರೆ ಇಲ್ಲ. ನಾವು
ಇಲ್ಲಿ ನೋಡ್ರಿ, ಇಲ್ಲಿ ಸೊಸೈಟಿ ಸಂಘದವ್ರಿಗೂ ಕೂಡ ನಾನು ಅದನ್ನೇ ಹೇಳ್ತಾ ಇರೋದು.
ಆಫೀಸರ್ಗಳಿಗೆ ಸೊಸೈಟಿ ಸಂಘ?
ಇಲ್ಲಿ ಅನ್ನಾಥರೈಸ್ಗಳು ತುಂಬಾ ಇದೆ.
ಹ್ಞೂ
ಅನ್ನಾಥರೈಸ್ ಬಗ್ಗೆ ಯಾರು ಧ್ವನಿ ಎತ್ತಲ್ಲ.
ಹ್ಞೂ
ನಾನು ಹಳ್ಳಿ ಹಳ್ಳಿಗೂ ಕೂಡ ಹೇಳಿದ್ದೀನಿ, ಮೈಕ್ ಇದು ಮಾಡಿದ್ದೀನಿ, ಯಾರು ರೆಸ್ಪಾಂಡ್ ಮಾಡ್ತಾರ?
ಹ್ಞೂ
ಇಲ್ಲ.
ಇಲ್ಲ ಇಲ್ಲ ಸರ್, ಮಾಡಿದ್ರ ಗಾಡಿ ಬಂದತ್ತೆ.
ನಾವು ಲ್ಯಾಟ್ರಲ್ ಕೂಡ ಪ್ರತಿ ಒಂದು ಲ್ಯಾಟ್ರಲ್ಗೂ ಗೇಟ್ ಆಗಿದಾವ್.
ಇಲ್ಲ ಸರ್, ಸರ್ ನಿಮ್ಮ ಗಾಡಿ ಬಂದೆ ಸರ್, ಸರ್ ನಿಮ್ ಗಾಡಿ ಬಂದೆ ಸರ್, ಸರ್ ನಿಮ್ ಗಾಡಿ ಬಂದೆ ಸರ್, ನಿಮ್ಮ ಗಾಡಿ ಬಂದಿದೆ, ಮೈಕ್ ಎಲ್ಲ ಅನೌನ್ಸ್ ಮಾಡಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಆದ್ರೆ ಅದನ್ನ ಯಾರು ರೆಸ್ಪಾಂಡ್ ಮಾಡಲ್ಲ.
ಈ ಆಮೇಲೆ ಪೇಮೆಂಟ್ ಕಟ್ಟಿ ಅಂತ, ಪೇಮೆಂಟ್ ಕಟ್ಟಿ ನೀವು ನಿಮ್ದು ನೀರಾವರಿದು ಪೇಮೆಂಟ್ ಕಟ್ಟಿ, ನೀರಾವರಿ ಆಗ್ತದೆ ಪೇಮೆಂಟ್ ಕಟ್ಟಿ ಅಂತ ಅನೌನ್ಸ್ ಮಾಡಿದೆ ಸರ್.
ಯಾವುದು? ಹೌದು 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 ಹೌದು.
ನಿಮ್ ಗಾಡಿ ಬಂದೆ ಸರ್, ಎಲ್ಲಷ್ಟು ನೋಡಿದೆ ಸರ್, ನಾನು ನೋಡಿದೆ ಸರ್.
ಹಾ ಹಾ
ನೀವು ಗಾಡಿ ಕಳ್ಸಿರಲ್ಲ ಸರ್, ಇವಾಗ ನಿಮ್ಮ ಗಾಡಿ ಎಲ್ಲ ಕಳ್ಸಿರ್ತಾರೆ.
ಹಾ
ಆವಾಗಲೇ ಅವರಿಗೆ ನೀವು ಹೊಸ ಕೆನಲ್ ಐತೆ ಸರ್, ಡಿಸ್ಟ್ರಿಬ್ಯೂಟರ್ ಹೊಸದು ಡಿಸ್ಟ್ರಿಬ್ಯೂಟರ್ ಆಯ್ತು.
ಹಾ ಹಾ.
ಡಿಸ್ಟ್ರಿಬ್ಯೂಟರ್ ಮಾಡೋದಕ್ಕೆ ನೀವು ಸರ್ಕಾರ ಏನೋ ನಿದ್ದೆಗಣ್ಣಲ್ಲಿ ಇದ್ದೀರಾ, ನೀವು ಆಫೀಸರ್ಗಳು ನಿದ್ದೆಗಣ್ಣಲ್ಲಿ ಇದ್ದೀರಾ.
ಯಾವುದು ಯಾವುದು?
ಅವಾಗ ಅನ್ನ ಹತ್ರ ಡಿಸ್ಟ್ರಿಬ್ಯೂಟರ್ ಇದ್ದಾವೆ, ಅವಾಗ ನೀವು ನಿದ್ದೆಗಣ್ಣಲ್ಲಿ ಇದ್ದೀರಾ ಸರ್ಕಾರದವರು?
ಅನ್ನಾಥರೈಸು ಲೈನಿಂಗ್ ಹೊಡೆದಿದ್ದಾರೆ. ನಾನು ಪ್ರತಿ ಒಂದು ಸರ್ವೆ ನಂಬರ್ದು, ಪ್ರತಿ ಒಂದು ರೈತರದ್ದು ನಾನು ಇದನ್ನ ತಗೊಂಡಿದ್ದೀನಿ, ಹೆಸರು ತಗೊಂಡಿದ್ದೀನಿ, ಲೀಸ್ಟು ತಗೊಂಡಿದ್ದೀನಿ, ಎಲ್ಲ ಲೀಸ್ಟು ಕೂಡ ಇದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹೌದಾ? ಆದ್ರೆ ರೈತರ ಮೇಲೆ FIR ಅದು ಇದು ಮಾಡಬಾರ್ದು ಅಂತ ಸುಮ್ಮನೆ ತಾಳ್ಮೆ ಇದ್ತಾ ಇದ್ದೀನಿ. ಹೌದಾ? ಮಾಡೋದೇನು ಭಾಳ ಹೊತ್ತಾಗಲ್ಲ. ರೈತರು ನಾವು ಒಂದೇ ಕುಟುಂಬದವ್ರು ಇದ್ದಂಗೆ ದಿನ ಅವ್ರ ಮುಖ ನೋಡ್ಬೇಕು, ಅವರು ನಮ್ಮ ಮುಖ ನೋಡ್ಬೇಕು. ನನ್ನ ಕೆಲಸ ಏನೋ ಅವ್ರಿಗೆ ನೀರು ಮುಟ್ಸೋದು ನನ್ನ ಕೆಲಸ. ಇದರಲ್ಲಿ ದ್ವೇಷ ಇದು ಇದು ಮಾಡೋದಲ್ಲ.
ಅಂದ್ರೆ ರೈತರಿಗೆ ಒಳ್ಳೇದಾಗ್ಲಿ ಅಂತ ನಾವು ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಾ.
ಹೌದಲ್ವಾ? ಮಾಡ್ತಾ ಇರೋದು ನಾವು ಅಲ್ಲ. ಈಗ ಬೆಳೆ ಬೆಳೆಸಿದ್ದಾರೆ, ಇದನ್ನ ಬಂದ್ ಮಾಡಿದ್ರೆ ಅವ್ರಿಗೆ ತ್ರಾಸಾಗತ್ತೆ. ಈ ನೀರ್ ಬಂದಾದ್ಮೇಲೆ ನಾನು ಆಕ್ಷನ್ ತಗೊಳ್ತೀನಿ ಅದನ್ನ.
ಯಾಕೆ ನೀರು ಬಂದ ಅಂದ್ಮೇಲೆ ಅಂದ್ರೆ ಇವಾಗ ರೈತರಿಗೆ ಒಳ್ಳೇದಾಗ್ಲಿ, ನಾನು ನನ್ನ ಮನೆಯ ಉದ್ದೇಶ, ನನ್ನ ಸ್ವಂತ ಉದ್ದೇಶದಿಂದ ರೈತರಿಗೆ ಒಳ್ಳೇದಾಗ್ಲಿ ಅನ್ನೋ ಲೆಕ್ಕಕ್ಕೆ ನಾನು ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರ ಸರ್ ನೀವು.
ನೀರ್ ಬಂದಾದ್ಮೇಲೆ ಆಕ್ಷನ್ ತಗೊಳ್ತೀನಿ. ಈಗ ಏನಾಗ್ತಾ ಇದೆ ಅಂದ್ರೆ, ಈಗ ಅನ್ನ ರೈತರು ನೀರ್ ತಗೊಳ್ತಾ ಇರ್ತಾರೆ, ಅವ್ರ ಒಂದು ವ್ಯವಸ್ಥೆ ಠಿಕಾನ ಆಗಿರ್ತಾರೆ.
ಹ್ಞೂ ಸರ್,
ಅದನ್ನ ಬಂದ್ ಮಾಡಿದಾಗ ಅವರು ಹಳೆ ಇದು ಬರ್ತಾ ಇರುತ್ತಲ್ಲ ನೀರು, ಅದು ಬಂದಾಗಿರುತ್ತೆ, ಅವ್ರಿಗೆ ತ್ರಾಸಾಗತ್ತೆ, ಗೊಂದಲ ಆಗತ್ತೆ.
ಹ್ಞೂ ಹ್ಞೂ ಸರ್,
ರೈತರಿಗೂ ನಾವು ಗಲಾಟೆ ಮಾಡ್ಲಿಕ್ಕೆ ಆಗಲ್ಲ, ಅವರಿಗೂ ಬೆಳೆ ಹಾಕಿರ್ತಾರೆ, ಕಷ್ಟಪಟ್ಟಿರ್ತಾರೆ, ಅದನ್ನ ತ್ರಾಸ ಕೊಡ್ಲಿಕ್ಕೆ ಆಗಲ್ಲ.
ಹ್ಞೂ ಸರ್,
ಈಗೇನಾಗಿದೆ, ನಾನು ಆಲ್ರೆಡಿ ಡಂಗ್ರ ಸಾರಿಸಿದ್ದೀನಿ, ಮೈಕು ಬಿಟ್ಟಿದ್ದೀನಿ.
ಹ್ಞೂ.
ನಾಳೆ ನೀರು ಬಂದಾದ್ಮೇಲೆ ಎಲ್ಲ ಅನ್ನಾಥರೈಸ್ ಬಂದ್ ಮಾಡ್ತೀನಿ. ನಿಮ್ಮ ಎಲ್ಲಿ ಔಟ್ಲೆಟ್ ಎಲ್ಲಿದೆ ಅಲ್ಲಿಂದ ನೀರು ತಗೋರಿ ಅಂತ ಹೇಳ್ತೀನಿ.
ಅಂದ್ರೆ sir IP side SR side ಎರಡು ದಾರಿಗಳು ಇದಾವೆ ನಿಮ್ದು. IP side SR side IP side ಒಂದೇ ಕಾಣ್ತೈತೆ.
IP ಡಿಸ್ಟ್ರಿಬ್ಯೂಟ್ರಿಗಳಿಗೆ SR ಇರುತ್ತೆ, IP ಸ್ವಲ್ಪ ಇರುತ್ತೆ, 1.2 ಮೀಟರ್ ಇರುತ್ತೆ.
ಹ್ಞೂ ಸರ್.
ಆದ್ರೆ ಎಲ್ಲ
ಸರ್ ಅದನ್ನು ನಿಮ್ಗೆ ಕಾಣ್ತೈತೆ, ನಿಮ್ಗೆ ಫೀಲ್ಡ್ ನೋಡ್ಕೊಂತ ಬಂದ್ರೆ ಅದನ್ನು ಕಾಣ್ತೈತೆ ನಿಮ್ಗೆ?
ಅಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ನೀವು ಅದನ್ನೇ ಕೇಳ್ತಾ ಇದ್ರೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಹ್ಞೂ
ಏನಾಗ್ತಾ ಇದೆ, ಎಲ್ಲ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಎಲ್ಲ ಒಬ್ರಲ್ಲ, ಎಲ್ಲ ರೈತರು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಸರ್.
ಒಬ್ರಾರ ಮಾಡ್ಕೊಂಡು ಇಂಥದ್ದು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು, ಎಲ್ಲಾರು ಮಾಡ್ಕೊಂಡಿದ್ದಾರೆ. ಅದನ್ನ ನನ್ನ ಮೇಲೆ
ಅಂದ್ರೆ ಅವರಿಗೆ ರೈತರಿಗೆ ಏನೆಲ್ಲ ಬಯಸ್ತೀರಾ ನೀವು?
ಯಾವುದು
ನಿಮ್ಮ ಕಡೆಯಿಂದ ರೈತರಿಗೆ ಏನೆಲ್ಲ ಬಯಸ್ತೀರಾ?
ನಾವಿರೋದೇ ರೈತರ ಸಲುವಾಗಿ ರೀ, ನಾವಿರೋದೇ ರೈತರ ಕಾರ್ಯ ಕರ್ತವ್ಯ ಮಾಡಕ್ಕೆ, ನಮ್ ಕರ್ತವ್ಯ ಮಾಡಕ್ಕಲ್ಲ, ರೈತರ ಕರ್ತವ್ಯ ಮಾಡಕ್ಕೆ. ಹೌದಲ್ಲ? ಈಗ ರೈತರಿಗೆ ತ್ರಾಸ್ ಕೊಡ್ಲಿಕ್ಕೆ ಆಗಲ್ಲ. ಬೆಳೆ ಬಂದ್ಮೇಲೆ ನಾನು ಏನ್ ಆಕ್ಷನ್ ತಗೋಬೇಕು ತಗೊಳ್ತೀನಿ. ಹಾ ಹಾ
ಇಲ್ಲಿ ಹೇಳ್ತಾ ಇದ್ರೆ ಆಫೀಸರ್ ನೋಡ್ತಾ ಇರ್ಬೋದು ನೀವು.
Krishna Jala Bhagya Nigama ನಿಯಮಿತದಿಂದ ಆಫೀಸರ್ಗಳು ಇರ್ತಾ ಇದ್ದಾರೆ. ಎಲ್ಲ ಅಷ್ಟು ನಾನು ಮಾಡ್ತಿರೋದು ರೈತರ ಸಲುವಾಗಿ, ನಾನು ಇರೋದು ರೈತರ ಸಲುವಾಗಿ, ನಾನು ತಿನ್ನತ್ತಿರೋದಂತ ಅನ್ನ ರೈತರದ್ದು, ನಾನು ರೈತರ ಪರವಾಗಿ ಇದ್ದೀನಿ ನಾನು ಅಂತ ಹೇಳ್ತಾ ಇದ್ದಾರೆ ಆಫೀಸರ್ಗಳು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ವರ್ಕ್ ನೋಡಿದೀನಿ ನಾನು. ಯಾವುದೇ ವರ್ಕ್ಗಳು ಚೆನ್ನಾಗಿದ್ರೆ ನಾನು ಬಿಲ್ ಮಾಡ್ತೀನಿ, ಇರ್ಲಿಕ್ಕಂದ್ರೆ ಇಲ್ಲ, ನಾನು ಬಿಲ್ಲೇ ಮಾಡ್ದಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು, ಜೈಗಳು ಇಬ್ಬರು ಇದ್ದಾರೆ, ಇಬ್ಬರು ಜನ ಇದ್ದಾರೆ ಆಫೀಸರ್ಗಳು. ನೀವು ನೋಡ್ತಾ ಇರ್ಬೋದು ನೀವು, ಎರಡು ಜನ ಇದ್ದಾರೆ, ಎರಡು ಜನ ಇದ್ದಾರೆ, ಎರಡು ಜನ ಇದ್ದಾರೆ ನೋಡಿ ನೀವು. ನಾವು ಏನು, ನಾವು ರೈತರ ಪರವಾಗಿ, ನಾವು ಯಾರ ಪರವಾಗಿ ಅಲ್ಲ, ನಾವು ರೈತರ ಪರವಾಗಿ ಅಂತ ಹೇಳ್ತದೆ. ನೀವು ನೋಡ್ಕೊಳ್ಳ ಬರೋದು ನೀವು ಎಲ್ಲಷ್ಟು ವರ್ಕ್ಗಳು ಫೀಲ್ಡ್ ಮೇಲೆ ಇದ್ದಾರೆ, ಎಲ್ಲಷ್ಟು ಇದ್ದಾರೆ ಅವರು ಆಫೀಸರ್ಗಳು ಇದ್ದಾರೆ, ಎಲ್ಲಷ್ಟು ಫೀಲ್ಡ್ ಮೇಲೆ ಎಲ್ಲ ನೋಡ್ತಾ ಇದ್ದಾರೆ. ಎಲ್ಲಷ್ಟು ಒಳ್ಳೆ ಕೆಲಸ ನಾವು ಮಾಡಿ ಕೊಡ್ತೇನೆ ರೈತರಿಗೆ. ಇನ್ನೂ ನನ್ನ ಕೈಯ ಮೀರಿ ಕೆಲಸ ಏನಿದ್ರು ಆದ್ರೆ ನಾನು ಮಾಡಿ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ ಆಫೀಸರ್ಗಳು. ಇಲ್ಲಿ ನನ್ನ ಕೈಯ ಮೀರಿ ಕೆಲಸ ಮಾಡಿ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು ಆಫೀಸರ್ಗಳು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. Bureau report, News 26 Kannada, Raichur.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.